ತುಮಕೂರು ಗ್ರಾಮಾಂತರ ನಿಕಟಪೂರ್ವ ಶಾಸಕರು ಹಾಗೂ ಕೆಪಿಸಿಸಿ ಸದಸ್ಯರಾದ ಡಿಸಿ ಗೌರಿಶಂಕರ್ ಅವರ ನೇತೃತ್ವದಲ್ಲಿ ತುಮಕೂರು ತಾಲೂಕು ಕಚೇರಿಯಲ್ಲಿ ತುಮಕೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕಚೇರಿ ಉದ್ಘಾಟಿಸಲಾಯಿತು ಹಾಗೂ ಇದೇ ಸಂದರ್ಭದಲ್ಲಿ ಅಧ್ಯಕ್ಷರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮವು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು, ಮುಖಂಡರು ಹಾಗೂ ಸದಸ್ಯರು ಭಾಗಿಯಾಗಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಶಾಸಕರಾದ ಡಿಸಿ ಗೌರಿಶಂಕರ್ ಅವರು ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮನೆ ಮನೆಗಳಿಗೂ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವ ಮಹದಾಸೆ ಹೊಂದಿದ್ದಾರೆ. Bureau report, NKSTV4 news, Tumakuru.
ವಿರೋಧ ಪಕ್ಷದವ್ರು ಮಾಡ್ತಾರೆ, ಬಡವರು ಮಾಡ್ತಾ ಇಲ್ಲ. ಯಾರು ಗೊತ್ತಾ ಟೀಕೆ ಮಾಡ್ತಿರೋದು? ವಿರೋಧ ಪಕ್ಷದವ್ರು ಬಿಟ್ರೆ ಶ್ರೀಮಂತರು, ಅತಿ ಶ್ರೀಮಂತರು, ಅವ್ರು ಒಳ್ಳೊಳ್ಳೆ ಕಾರ್ ಇಟ್ಕೊಂಡಿರೋರು, ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳೋರು, ಒಳ್ಳೊಳ್ಳೆ ಮೃಷ್ಟಾನ್ನ ಭೋಜನ ತಿನ್ನೋರು ವಿರೋಧ ಮಾಡ್ತಾರೆ ಬಿಟ್ರೆ ವಿನಃ ಬಡವರು ಯಾರು ವಿರೋಧ ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, ಉದಾಹರಣೆ ಕೊಡ್ತೀನಿ. ಇತಿಹಾಸ ಹಾಸನಾಂಬ ದೇವಸ್ಥಾನದ ಇವತ್ತು ಸುಮಾರು ಇವತ್ತು ಕೋಟ್ಯಾಂತರ ಜನ, ಇವತ್ತು ಕನಿಷ್ಠ ಪಕ್ಷ 20 ಲಕ್ಷ ಅಂತ ಕಾಣಿಸುತ್ತೆ. ಈ ಸರಿ 20 ಲಕ್ಷಕ್ಕೂ ಹೆಚ್ಚು ಜನ ಇವತ್ತು ಹಾಸನಾಂಬ ದರ್ಶನ ಪಡೆದಿರತಕ್ಕಂಥದ್ದು ಮೈಸೂರು ದಸರಾದಲ್ಲಿ ಇತಿಹಾಸ. ನನಗಿಂತ ಗೊತ್ತಿರೋ ಪ್ರಕಾರ ಇವತ್ತು 1 ಕೋಟಿಗೂ ಹೆಚ್ಚು ಜನ ಇವತ್ತು ಮೈಸೂರಿಗೆ ಇವತ್ತು ದಸರಾ ಟೈಮಲ್ಲಿ ಹೋಗೋರಂದ್ರೆ ಪ್ರಮುಖವಾಗಿ ಶಕ್ತಿ ಯೋಜನೆ ಏನು ಇವತ್ತು ಬಸ್ಸಿನ ಫ್ರೀ ಕೊಟ್ಟಿರ್ತಕ್ಕಂಥದ್ದಿದೆಯಲ್ಲ, ಮೊನ್ನೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ಹೇಳ್ತಾ ಇದ್ರು, ಸುಮಾರು 300 ಕೋಟಿಗೂ ಹೆಚ್ಚು ಹೆಣ್ಮಕ್ಳು ಈಗಾಗಲೇ ಉಚಿತವಾದಂತ ಬಸ್ನಲ್ಲಿ ಇವತ್ತು ಓಡಾಡುವಂತ ಕೆಲಸವನ್ನು ಆಗ್ತಾ ಇದೆ ಅಂತೇಳಿ.
ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳೋರು
ಇದು ನಮ್ಮ ಗ್ಯಾರಂಟಿಗಳನ್ನ ಟೀಕೆ ಮಾಡೋದು ವಿರೋಧ ಪಕ್ಷದವರು ಬಿಟ್ರೆ, ಶ್ರೀಮಂತರು ಬಿಟ್ರೆ ಬಡವರು ಯಾರು ಅಲ್ಲ.
ಸರ್, ಚುನಾವಣೆ ಆದ್ಮೇಲೆ ಶಕ್ತಿ ಯೋಜನೆ ಬಗ್ಗೆ ಪರಿಷ್ಕರಣೆ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾವುದು ಇಲ್ಲ. ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟವರಲ್ಲ, ನಮ್ಮ ನಾಯಕರ ಸ್ಪಷ್ಟೀಕರಣ ಕೊಟ್ಟರೆ ಯಾವ ಇದು ಇಲ್ಲ.
Sir,
No changes, it will continue.
ಅಭಿವೃದ್ಧಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತ ಹೇಳಿ ವಿರೋಧ ಪಕ್ಷ.
ಯಾಕ್ರಿ ದುಡ್ಡಿಲ್ಲ? ಪರಮೇಶ್ವರ್ ಅವ್ರು ಮಾಡ್ತಿಲ್ವಾ? ಕೊರಟಗೆರೆ ಬದಗಿರಿ ರಾಜಣ್ಣ ಅವ್ರು ಮಾಡ್ತಿಲ್ವಾ? ವಾಸಣ್ಣ ಮಾಡ್ತಿಲ್ವಾ? ತಿಪ್ಟೂರ್ ಮಾಡ್ತಿಲ್ವಾ? ಚಿಕ್ಕನಾಗಲ್ಲಿ ಸುರೇಶ್ ಬಾಬು ಮಾಡ್ತಿಲ್ವಾ? ಎಲ್ಲಾ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಆಗ್ತಾ ಐತೆ, ಈ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಆಗ್ತಿಲ್ಲ, ಕೆಲಸ ಮಾಡೋಕೆ ಇಷ್ಟ ಇಲ್ಲ ಪುಣ್ಯಾತ್ಮಗೆ, ಆಗ್ತಿಲ್ಲ ಅಷ್ಟೇ.
ಅಲ್ಲ, ಗುತ್ತಿಗೆದಾರರು 33,000 ಕೋಟಿ ಬಾಕಿ ಇದೆ, ನಮ್ಗೆ ಕೊಟ್ಟೇ ಇಲ್ಲ ಅಂತ ಹೇಳಿ ಅವರು ಒಂದ್ ಕಡೆ
ಈಗಾಗಲೇ ಮೊನ್ನೆ ತೀರ್ಮಾನ ಆಗಿದೆಯಲ್ಲ, ಫಸ್ಟ್ ಮೊದಲನೇ ಅಂತೇಳಿ ಒಂದಿಷ್ಟು ಇಷ್ಟು ಕೋಟಿನ ಬಿಡುಗಡೆ ಮಾಡಬೇಕು ಗುತ್ತಿಗೆದಾರ ಅಂತ ಸರ್ಕಾರ ಕೂಡ ಈಗ ಒಂದು ಆದೇಶ ಮಾಡಿದೆ. ಕೆಲವು ಸಲ ಕೂಡ ಇದು 23 ಕಳೆದ ನಂತರ ಮೋಸ್ಟ್ಲಿ ದುಡ್ಡು ರಿಲೀಸ್ ಆಗ್ಬೋದು.
ಸುರೇಶ್ ಗೌಡರು ಅವರೇ ಅನುದಾನ ಬರ್ತಿಲ್ಲ ಅಂತ ಹೇಳ್ತಾರೆ.
Thank you. ಒಂದು 10,000 ಹೆಚ್ಚು ಮಾತಾಡಿದ್ರು ನಾವು ಗೆಲ್ತೀವಿ.
ಯೋಗೇಶ್ವರ್ ಗೆಲ್ತಾರೆ.
ಯೋಗೇಶ್ವರ್ ಗೆಲ್ತಾರೆ, ಸಿ ಪಿ ಯೋಗೇಶ್ವರ್
ಅಲ್ಲ ಸರ್, ನೀವೆಲ್ಲ
ಸರ್, ನೀವೇನ್
ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಅಲ್ಲ, ನೀವು ಕ್ಯಾನ್ವಾಸ್ ಹೋಗಲ್ವಾ ಸರ್?
ಸರ್, ನೀವು ಕ್ಯಾನ್ವಾಸ್ ಹೋಗಲ್ವಾ?
ಅಲ್ಲಿ ಪ್ರಚಾರಕ್ಕೆ ಹೋಗಲ್ವಾ?
ನಮ್ಗೆ ಇಲ್ಲಿ KMF, ಒಂದ್ ನಿಮಿಷ ಇಲ್ಲಿ ನಾವು KMF election ಇತ್ತು ನನಗಿಲ್ಲಿ, ನಿಮ್ಗೆ ಗೊತ್ತಿರ್ಲಿ, 20 ವರ್ಷಗಳಿಂದ ತುಮಕೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಇಂದ KMF ಗೆ ಚುನಾವಣೆ ಅಭ್ಯರ್ಥಿ ಹಾಕಿರ್ಲಿಲ್ಲ, ಇರ್ಲಿಲ್ಲ. ಫಸ್ಟ್ ಟೈಮು ಕಾಂಗ್ರೆಸ್ ಪಾರ್ಟಿ ಇವತ್ತಿನ 4,000 ಇದ್ದಂತ ತುಮಕೂರು ಗ್ರಾಮಾಂತರದಲ್ಲಿ ಏನಿವತ್ತು MP ಚುನಾವಣೆಯಲ್ಲಿ 72,000 ಮತಗಳನ್ನ ತಗೊಂಡ್ವಿ. ಫಸ್ಟ್ ಟೈಮ್ ಇವತ್ತು ಬಿಜೆಪಿ ವಿರುದ್ಧವಾಗಿ KMF ನಲ್ಲಿ ಅದು ಅಧಿಕೃತವಾಗಿ ಒಳ್ಳೆ ಸ್ಟ್ರಾಂಗ್ ಅಭ್ಯರ್ಥಿನ ಹಾಕಿದ್ದೀವಿ. KMF ಚುನಾವಣೆಯನ್ನ ಬಹಳ ಭದ್ರವಾಗಿ ಮಾಡಿದ್ವಿ, ಗೆಲ್ತೀವಿ ಅನ್ನೋ ವಿಶ್ವಾಸ ಕೂಡ ಇದೆ.
ಸರ್, ಉಪಚುನಾವಣೆ ನಂತರ
ಸರ್, ಈಗ
ಶಕ್ತಿ ಯೋಜನೆ.
ನಮ್ಮ ಗೌರಿಶಂಕರ್ನವರಿಗೆ, ನಮ್ಮ MLA ಆದಂಥ ಗೌರಿಶಂಕರ್ನವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಿ ಪರಮೇಶ್ವರಣ್ಣವರಿಗೆ, ಆಮೇಲೆ ನಮ್ಮ ಸರ್ಕಾರ ಸಚಿವರಾದಂಥ ರಾಜಣ್ಣನವರಿಗೆ, ಹಾಗೂ ನಮ್ಮ ಎಲ್ಲ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಿಗೆ, ಹಾಗೂ ಉಪಮುಖ್ಯಮಂತ್ರಿ ಆದಂಥ ನಮ್ಮ DK Shivakumar ಸಾಹೇಬರಿಗೆ, ಇವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಎಲ್ಲ ನಮ್ಮ ಗ್ರಾಮಾಂತರ ಏನು ನಮ್ಮ ಲೀಡರ್ಗಳಿದ್ದಾರೆ, ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಕಾರ್ಯಕರ್ತರು, ಎಲ್ಲ ಅವರಿಗೆಲ್ಲ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಸರ್, ಕಚೇರಿಯಲ್ಲಿ ಯಾವ ಯಾವ ಸಮಯದಲ್ಲಿ ಸಿಗ್ತೀರಾ ಇಲ್ಲಿ?
ನಾವು ಡೈಲಿ ಸಿಗ್ತೀವಿ ಸರ್.
ಅಲ್ಲ, ಯೋಜನೆಗಳನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು?
ನಾವು ಎಲ್ಲ ಅಧಿಕಾರಿಗಳು ಮೀಟಿಂಗ್ ಕರೆದು ಯಾವ ಯೋಜನೆ ಯಾರಿಗೆ ತಲುಪಿಲ್ಲ ಅದನ್ನು ತಲುಪ್ಸೋಕೆ ಪ್ರಾಣೋಪಯೋಗ ಕೆಲಸ ಮಾಡ್ತೀವಿ.
Okay sir, thank you.
ಇಲಾಖೆಗೆ ಎಷ್ಟು ಜನ ಅಧಿಕಾರ ಬರ್ತಾರೋ ಅಧಿಕಾರಿಗಳು ಮೀಟಿಂಗ್ ಕರೆದು ಅದು ಯಾರಿಗೆ ತಲುಪಿಲ್ಲ ಅವ್ರದ್ದು ಹತ್ರ ಇತ್ತಾಂಡು ನಾವೆಲ್ಲ ಅದು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ 100% ಪ್ರಯತ್ನ ಪಡ್ತೀವಿ.
Okay sir.